ನಮಸ್ಕಾರ ಸ್ನೇಹಿತರೆ, ನೋಡ್ರಿ ಇಲ್ಲಿ ಹೂವು ಏನು ಕಾಣಕತ್ತದಲ್ರಿ ಇದು. ಈ ಹೂ ಬಿಡಿಸ್ಕೋತೀನಿ ಈಗ. ಒಂದು ತೊಟ್ಟಿನೊಳಗನ ಎರಡು ಹೂ ಆಗ್ಯಾವ್ರಿ, ಒಂದೇ ತೊಟ್ಟಿನ್ಯಾಗ. ನೋಡ್ರಿ ಇಲ್ಲೇ ಒಂದೇ ತೊಟ್ಟಿನ್ಯಾಗ ಎರಡು ಹೂ ಆಗ್ಯಾವ. ಒಂದು ದೇಟ್ ಐತಿ ಇದು, ಇದು ಎರಡು ಹೂ ಬಂದಾವ ನೋಡ್ರಿ ಇಲ್ಲಿ. ನೋಡ್ರಿ ಪ್ರಕೃತಿ ವಿಸ್ಮಯ ನೋಡ್ರಿ, ಇದು ಹೆಂಗೈತಿ. ಮನುಷ್ಯರೊಳಗೆ ಪ್ರಾಣಿಗಳೊಳಗೆ ಅವಳಿ ಜವಳಿ ಆಗ್ತಾವಂತ, ಈ ಹೂವಿನೊಳಗೂ ಹಣ್ಣಿನೊಳಗೂ ಅವಳಿ ಜವಳಿ ತ್ರಿವಳಿ ಆಗ್ತಾವ ನೋಡ್ರಿ. ಎಷ್ಟು ಚಂದ ಐತಿ ನೋಡ್ರಿ ಹೂವು. ಎರಡು ಹೂವು ಅದಾವ ನೋಡ್ರಿ ಈಗ. ಒಂದೇ ಕಡ್ಡಿ ಐತಿ, ಒಂದೇ ಕಡ್ಡಿಯಿಂದನ ಎರಡು ಹೂ ಬಂದಾವ. ಇದು ನಮ್ಮನೆ ಗಿಡದೊಳಗೆ ಆಗಿದ್ದಿದು, ಎರಡೆರಡು ಆಗಿದ್ದಿದೆ ಫಸ್ಟ್ ನೋಡ್ರಿ. ಇದು ವಿಸ್ಮಯ ನೋಡ್ರಿ, ಪ್ರಕೃತಿಯ ವಿಸ್ಮಯ ಅನ್ನೋದೊಂದು ಇದು. ನಮಸ್ಕಾರ ಸ್ನೇಹಿತರೆ, ಶುಭೋದಯ. ನೋಡ್ರಿ ಇಲ್ಲೇ ನಾನು ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ಮನೆಯಲ್ಲಿ. ಇವತ್ತಿನ ಬೆಳಗಿನ ನಾಷ್ಟಕ್ಕೆ ಶಾವಿಗೆ ಬಗ್ಗೆ ಏನು ಹೇಳ್ಬೇಕಪ್ಪ ಅಂತಂದ್ರೆ, ಇಲ್ಲೇ ಸಕ್ರಿಯವ್ರಂತ ಶಾವಿಗೆ ಮಷಿನ್ ಹಾಕ್ಯಾರ್ರಿ. ಭಾಳ ದಿವಸ ಆಯ್ತು ಬಿಡ್ರಿ ಹಾಕಿ, ಅಲ್ಲೇ ತೊಗೊಂಬರ್ತೀವಿ ನಾವು. ಸಸ್ತಾ ಕೊಡ್ತಾರೆ ನೋಡ್ರಿ, 3 ಥರ ಶಾವಿಗೆ ಕೊಡ್ತಾರೆ. ಒಂದು 90 ರೂಪಾಯಿ, 100 ರೂಪಾಯಿ, 120 ರೂಪಾಯಿ ಹಿಂಗೇನೋ ರೇಟ್ ಅದ ರೀ. ನಮ್ಮ ಮಕ್ಕಳು ಬೇರೆ ಸ್ಟೇಟ್ ಒಳಗಿದ್ರು ಇಲ್ಲಿಂದನ 5-5 ಕೆಜಿ ಶಾವ್ಗೆ ಒಯ್ತಾರೆ ನೋಡ್ರಿ. ಮಸ್ತ್ ಇರ್ತಾವ್ರಿ ಉಪ್ಪಿಟ್ಟು ಮಾಡೋಕ್ಕೆ, ಪಾಯಸ ಮಾಡೋಕ್ಕೆ, ಇನ್ನೂ ಏನೇನೋ ಐಟಮ್ಗಳನ್ನ ಅಂದ್ರೆ ಡಿಶ್ ಮಾಡೋಕೆ ಉಪಯೋಗ ಆಗ್ತಾವೆ ನೋಡ್ರಿ. ಮಸ್ತ್ ಇರ್ತಾವ್ರಿ ಶಾವ್ಗೆಗಳು. ಹುರಿದ್ಬಿಟ್ಟು ಉಪ್ಪಿಟ್ಟು ಮಾಡಿದರೆ ಮಸ್ತ್ ಉದುರು ಉದುರು ಉಪ್ಪಿಟ್ಟು ಆಗ್ತೈತೆ ನೋಡ್ರಿ. ನಾ ಹುರ್ಕೊಂಡಿನಿ ಈಗ, ಚಲೋ ಭಾಳ ಇರ್ತಾವೆ ನೋಡ್ರಿ. ಬಿಜಾಪುರಕ್ಕೆ ಬರೋರು, ಬೆಂಗಳೂರಿಂದ ಮತ್ತು ಬೇರೆ ಕಡೆಯಿಂದ ಬರೋರು ಇದ್ರಂತಂದ್ರೆ ಸಕ್ರೆಯವ್ರ ಮನೆ ಒಳಗೆ ಶಾವ್ಗೆ ಸಿಗ್ತಾವ್ರಿ. ಶಾವ್ಗೆ ತಾವೇ ತಯಾರಿಸಿ ಕೊಡ್ತಾರೆ ಮನೆಯೊಳಗನ, ಚಿರೋಟಿ ರವೆಯಿಂದ, ಗೋಧಿ ಪ್ಯೂವರ್ ಗೋಧಿಯಿಂದ, ಗೋಧಿ ಹಿಟ್ಟಿನಿಂದ 3 ಥರ ಶಾವ್ಗೆ ಸಿಗ್ತಾವೆ ನೋಡ್ರಿ. 3 ಥರ ಮಸ್ತ್ ಇರ್ತಾವ್ರಿ. ನಮ್ಮ ಹುಡುಗರು ಇಲ್ಲೇ ಒಯ್ತಾರೆ, ಊರಿಗೆ ಹೋಗುವಾಗ 5-5 ಕೆಜಿ ಒಯ್ತಾರೆ ನೋಡ್ರಿ. ಯಾರಿಗಾದರೂ ಶಾವ್ಗೆ ಬೇಕಾಗಿದ್ರಂತಂದ್ರೆ ಇಲ್ಲೇ ಗೋಳ್ಗುಮ್ಮಟ ಹತ್ರ ಅವ್ರ ಮನೆ ಹೆಸ್ರು ಹೇಳಿದ್ರೆ ಸಕ್ರೆ ಅವ್ರ ಮನೆ ಅಂತ ಅಂತಾರೆ ರೀ ಅವ್ರಿಗೆ. ಸನ್ಮುಖಾರೂಢರ ಮಠದ ಹತ್ರ ಅವ್ರ ಮನೆ ಐತಿ, ಅಲ್ಲಿ ಮಾಡಿಕೊಡ್ತಾರೆ. ನಮ್ಮ ಮನೆಗೂ ಸಮೀಪ ಆಗ್ತೈತಿ. ಗೋಳ್ಗುಮ್ಮಟಕ್ಕೆ ಬಂದು ಗೋಳ್ಗುಮ್ಮಟ ನೋಡೋರು ಇದ್ರಂತಂದ್ರೆ ಇವು ಶಾವ್ಗೆ ಒಯ್ಬೋದು. ಯೂಸ್ ಮಸ್ತ್ ಇರ್ತಾವೆ ನೋಡ್ರಿ ಇವು ಮನೆಯೊಳಗೆ ಯೂಸ್ ಮಾಡೋಕೆ. ಅಂಗಡಿ ಒಳಗೆ ಯಾವ್ಯಾವ ಹಿಟ್ಟಿಲೆ ಮಾಡಿರ್ತಾರೆ ಏನೋ ಮಿಕ್ಸ್ ಇರ್ತಾವೆ, ಕೆಂಪನು ಇರ್ತಾವೆ, ಅವು ಸರಿ ಇರಂಗಿಲ್ಲ. ಅಂದ್ರೆ ಮುದ್ದೆ ಮುದ್ದೆ ಆಗ್ತಿರ್ತೈತಿ ಪಾಯಸ ಉಪ್ಪಿಟ್ಟು. ಇವತ್ರಿಂದ ಮಾಡಿದ್ರೆ ಉಪ್ಪಿಟ್ಟು ಚಲೋ ಆಗ್ತೈತಿ, ಶಾವ್ಗೆ ಪಾಯಸನೂ ಮಸ್ತ್ ಆಗ್ತೈತಿ ನೋಡ್ರಿ. ಬೆಂಗಳೂರಿಂದ ಬಂದು ಇಲ್ಲಿ ನೋಡಕ್ಕೆ ಗೋಳ್ಗುಮ್ಮಟ ನೋಡಕ್ಕೆ ಬರೋರು ಇದ್ರಪ್ಪ ಅಂತಂದ್ರೆ ಒಯ್ಬಹುದು. ನಾನು ಕೇಳ್ಕೊಳ್ಳೋದಿಷ್ಟೇ, ಇದೊಂದು ವಿನಂತಿ ನನ್ನಿಂದ ನಿಮಗೆ. ಮತ್ತು ಇನ್ನೊಂದು ವಿಷಯ ಏನು ಹೇಳ್ಬೇಕಪ್ಪ ಅಂತಂದ್ರೆ, ಇದು ಜಮಿನಿ ಪಾಕೆಟು. ಜಮೀನು ಪಾಕೆಟ್ ಜೋಡಿ ಜೋಳ ಗೋಧಿ ಮಾರುವಂಥ ಅಂಗಡಿ ಒಳಗೆ ಜಮಿನಿ, ನಾನು ಮನೆಯಲ್ಲೇ ಜಮಿನಿ ಪಾಕೆಟ್ನ ಯೂಸ್ ಮಾಡೋದು. ಎಣ್ಣೆ ಪಾಕೆಟು, ಎಣ್ಣೆ ಮಸ್ತ್ ಇರ್ತೈತೆ ನೋಡಿರಿ ಎಣ್ಣೆ, ಯಾವುದೇ ಸೈಡ್ ಇಫೆಕ್ಟ್ ಇಲ್ಲ, ಏನಿಲ್ಲ. ಇದೊಂದು ಡಬ್ಬಿನೂ ಫ್ರೀ ಕೊಟ್ಟಾರ. ಮತ್ತು ಈ ಸರ್ತಿ, ಹೋದ ಸರ್ತಿ ಒಂದು ವಿಡಿಯೋದಾಗ ಹೇಳಿದ್ದೆ, 3 ಪ್ಯಾಕೆಟ್ ಜೋಡಿ 3 ಡಬ್ಬಿ ಕೊಟ್ಟಿದ್ದರು ಜಮಿನಿ ಎಣ್ಣೆ ಪ್ಯಾಕೆಟ್ ಜೋಡಿ. ಎಣ್ಣೆ ಮಸ್ತ್ ಇರ್ತೈತೆ ರೀ ಇದು. ನಾನು ಒಂದು 20-25 ವರ್ಷದಿಂದನೂ ಜಮಿನಿ ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ, ಯಾವುದೇ ಸೈಡ್ ಇಫೆಕ್ಟ್ ಇಲ್ಲ. ಕಾಸ್ಟ್ಲಿ ಏನೋ ಐತಿ, ಆದರೆ ಹೆಲ್ತಿಗೆ ಒಳ್ಳೇದು ನೋಡಿರಿ. ರಿಫೈನ್ಡ್ ಆಯಿಲ್ ಇರ್ತೈತಲ್ಲ, ಸನ್ಫ್ಲವರ್ ರಿಫೈನ್ಡ್ ಆಯಿಲ್ ಇದು ಕೊಟ್ಟೆ ಬಿಟ್ಟಾರೆ ನೋಡ್ರಿ ಇಲ್ಲಿ, ರಿಫೈನ್ಡ್ ಆಯಿಲ್ ಸನ್ಫ್ಲವರ್ ಅಂತ ಹೇಳ್ಕಿಸಿಂದ, ರಿಫೈನ್ಡ್ ಸನ್ಫ್ಲವರ್ ಆಯಿಲ್. ಇದೇ ನಾನು ಪ್ರಮೋಷನ್ ಏನು ಮಾಡ್ತಾಯಿಲ್ಲ, ನನ್ನ ಸ್ವಂತ ಇದರಿಂದ ನಾನು ಹೇಳ್ತಾ ಇದ್ದೀನಿ. ಒಳ್ಳೆಯ ಕ್ವಾಲಿಟಿ ಇರ್ತೈತೆ ನೋಡಿರಿ ಜಮಿನಿ ಎಣ್ಣೆ. ನಾನೀಗ ಉಪ್ಪಿಟ್ಟು ಮಾಡೋದನ್ನು ತೋರಿಸ್ತೀನಂತ ನೋಡಿರಿ. ಇಲ್ಲೇ ಶಾವಿಗೆ ಉಪ್ಪಿಟ್ಟು ಮಾಡೋದನ್ನು ಹೇಳ್ತೀನಿ ನೋಡಿರಿ. ಅದೇ ನಾ ಈಗ ಹೇಳಿದ್ನೆಲ್ಲ ಶಾವಿಗೆ ತೊಗೊಂಡು ಬಂದಿದ್ದು ಸಕ್ಕರೆ ಅವ್ರ ಮನೆಯೊಳಗಿನ ಶಾವಿಗೆ ನೋಡಿರಿ. ಒಂದು ಸ್ವಲ್ಪ ಹುರಿದ್ಬಿಟ್ಟು ಇಟ್ಕೊಂಡಿನಿ. ಇವಕ್ಕೆ ಬೇಕಾಗಿರೋ ಸಾಮಗ್ರಿಗಳೇನಪ್ಪ ಅಂತಂದ್ರೆ, ಒಂದು ಉಳ್ಳಾಗಡ್ಡಿ ಹುಳ್ಕೊಂಡಿದ್ದೆ, ಈರುಳ್ಳಿ, ಒಂದು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಮತ್ತು ಆಲೂಗಡ್ಡೆ, ಚಿಕ್ಕ ಚಿಕ್ಕದ ಆಲೂಗಡ್ಡೆ ಒಂದು, ಕ್ಯಾರೆಟ್, ಬಟಾಣಿ ಇವನ್ನ ತೊಗೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ, ಒಗ್ಗರಣೆಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಜೀರಿಗೆ, ಸಾಸಿವೆ, ಒಗ್ಗರಣೆ ಒಳಗೆ ಹಾಕೊಳ್ಳಿಕ್ಕೆ ಇದು ಉದ್ದಿನಬ್ಯಾಳೆ, ಸ್ವಲ್ಪ ಕಡಲೆಬೇಳೆ. ಈಗ ಆ ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ನೋಡಿರಿ. ಎಣ್ಣೆ ಕಾದೈತಿ. ಈಗ ಎಣ್ಣೆ ಹಾಕ್ಕೊಂಡಿದ್ದೆ ನಾನು. ಯೂಸ್ ಮಾಡೋದು ಜೈಮಿನಿ ಎಣ್ಣೆನ ನೋಡಿರಿ. ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮತ್ತು ಹಸಿಮೆಣಸಿನ್ಕಾಯಿ, ಕರಿಬೇವು, ಟೊಮೆಟೊ ನೋಡಿರಿ. ಒಗ್ಗರಣೆ ಒಳಗನ ಸ್ವಲ್ಪ ಶುಂಠಿನ ತುರಿದ್ಬಿಟ್ಟು ಹಾಕೋತೀನಿ, ಟೇಸ್ಟ್ ಬರ್ತೈತಿ ಶುಂಠಿಗೆ. ಇದೆಲ್ಲ ಒಗ್ಗರಣೆ ಒಳಗಿಂದು ಮೆತ್ತಗಾಗಲಿಕ್ಕೆ ಒಂದು ಸ್ವಲ್ಪ ಜಲ್ದಿನ ಬೇಯಲಿಕ್ಕೆ ಉಪ್ಪು ಹಾಕೋತೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕೋತೀನಿ.
ಮತ್ತು ಆಲೂಗಡ್ಡೆ, ಕ್ಯಾರೆಟ್ ಮತ್ತು ಬಟಾಣಿ ಕುದಿಸ್ಕೊಂಡು ಇಟ್ಕೊಂಡಿದ್ದೆ ನಾನು ಒಂದು ಅರ್ಧ ಮರ್ಧ. ಈಗ ಅದನ್ನು ಸೇರಿಸ್ಕೊಂಡ್ಬಿಡ್ತೀನಿ ಒಗ್ಗರಣೆಗೆ. ಸ್ವಲ್ಪ ಕುದಿಸಿಬಿಟ್ಟು ಸೈಡಿಗೆ ಕುದಿಸಿಬಿಟ್ಟು ಹಾಕಿದರೆ ಬೇಗ ಮೆತ್ತಗಾಗ್ತಾವ್ರಿ ಅವು ಉಪ್ಪಿಟ್ಟೊಳಗೆ. ಆ ಕಡೆ ನೀರು ಕಾಯಕ್ಕೆ ಇಟ್ಕೊಂಡಿದ್ದೆ ನಾನು. ಒಂದು ಕಡೆ ನೀರು ಕಾಯಕ್ಕೆ ಇಟ್ಕೊಂಡಿರ್ತೀನಿ. ಏನೇ ಅಡುಗೆ ಮಾಡೋದಿದ್ರೂ ನಾನು ರೆಡಿ ಒಂದು ಸ್ವಲ್ಪ ನೀರು ಕಾಯಿಸಿ ಹಾಕಿರ್ತೀನಿ ಉಪ್ಪಿಟ್ಟಿಗೆ, ಅನ್ನಕ್ಕೆ. ಅದು ಹಿಂಗೆ ಪಲಾವ್ ಮಾಡೋದಿತ್ತಂತಂದ್ರೆ ಕಾಯಿಸಿ ಹಾಕಿರ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಂದು ಪ್ಲೇಟ್ ಮುಚ್ಚಿಬಿಡ್ತೀನಿ, ಸ್ವಲ್ಪ ಕುದಿ ಬರಲಿ ಅದು. ನೋಡಿರಿ, ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಂಡ್ಬಿಟ್ಟೆ. ಈಗ ಇದಕ್ಕೆ ಶಾವಿಗೆ ಹಾಕ್ಕೊಂಡ್ಬಿಡ್ತೀನಿ. ನೋಡಿರಿ, ಜೆಮಿನಿ ಎಣ್ಣೆ ಬಗ್ಗೆ ಹೇಳ್ಬೇಕಂತಂದ್ರೆ ಭಾಳ ಪ್ಯೂವರ್ ಇರ್ತೈತೆ ರೀ. ಸನ್ಫ್ಲವರ್ ಆಯಿಲ್ ಇದು, ರಿಫೈನ್ಡ್ ಸನ್ಫ್ಲವರ್ ಆಯಿಲ್. ಇದು ಇಲ್ಲೇ ಬಿಜಾಪುರದಾಗ ಜೋಳ, ಗೋಧಿ ಮತ್ತು ಇನ್ನಿತರೆ ಕಾಳು ಕಡಿಗಳನ್ನ ಮಾರುವಂಥ ಅಂಗಡಿ ಐತ್ರಿ. ಎಲ್ಲಂತಂದ್ರೆ ಗಾಂಧಿ ಚೌಕ್ನ್ಯಾಗ ಟೂರಿಸ್ಟ್ ಹೋಟೆಲ್ ಐತ್ರಿ. ಟೂರಿಸ್ಟ್ ಹೋಟೆಲ್ ಹತ್ರ ಮಾಡ್ರನ್ ಟೇಲರ್, ಅಲ್ಲಿ ಕೇಳಿದರೆ ಬೇಕಾದವ್ರು ಹೇಳ್ತಾರೆ ರೀ. ಅಗದಿ ರೀಸ್ನೇಬಲ್ ರೇಟ್ನ್ಯಾಗ ಇದೊಂದು ಡಬ್ಬಿ ಫ್ರೀ ಇಟ್ಟು ಎಣ್ಣೆ ಕೊಡ್ತಾರೆ ನೋಡಿರಿ. ಒಂದು 15-20 ವರ್ಷ ಆತು ನಾನು ಇದೇ ಎಣ್ಣೆನ ಬಳಸ್ತಾ ಇದ್ದೀನಿ. ಹೆಲ್ದಿಗೆ ಭಾಳ ಚಲೋ ನೋಡಿರಿ ಇದು. ಬಿಜಾಪುರದೊಳಗಿರೋರಿಗೆ, ಬಿಜಾಪುರ ಸುತ್ತಮುತ್ತ ಇರೋರಿಗೆ, ನನ್ನ ಸಬ್ಸ್ಕ್ರೈಬರ್ಗೆ ನಾನು ಹೇಳ್ತಾ ಇದ್ದೀನಿ, ಚಲೋ ಭಾಳ ಇರ್ತದೆ ನೋಡಿರಿ. ಸ್ವಲ್ಪ ಕಾಸ್ಟ್ಲಿ ಐತಿ, ಇಲ್ಲ ಅಂತಲ್ಲ. ಗೌರ್ಮೆಂಟ್ದವರು ಎಲ್ಲನೂ ಫ್ರೀ ಕೊಟ್ಟಾರಲ್ರಿ, bus free, Gruhalakshmi, current bill ಮತ್ತು ಇನ್ನೂ ಎರಡು ಥರ ಏನೇನು ಅದಾವ ಫ್ರೀ ಕೊಟ್ಟು ಈ ಥರ ಎಣ್ಣೆ ಕಾಳು ಕಳಿಗಳ್ನ ರೇಟ್ ಜಾಸ್ತಿ ಮಾಡಿಟ್ಟಾರೆ ನೋಡಿರಿ. ಒಂದು ಕಡೆ ಕೊಡ್ತಾರೆ, ಒಂದು ಕಡೆ ಕಿತ್ಕೋತಾರೆ ಗೌರ್ಮೆಂಟ್ದವ್ರು. ಹಿಂಗೆ ಅಲ್ರಿ ಮಾಡೋದವರು. ಬಡಬಗ್ರಿಗೆ ಹೆಂಗೆ ಜೀವನ ಮಾಡ್ಬೇಕು ಅನ್ನೋದು ವಿಚಾರ ಮಾಡೋಂಗಿಲ್ಲ ದೊಡ್ಡ ದೊಡ್ಡ ಮಂದಿ. ನೋಡಿರಿ, ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಣ್ಣೆ ಪಾಕಿಟ್ ನೀವು ಯೂಸ್ ಮಾಡಿರಿ. ಬಿಜಾಪುರಕ್ಕೆ ಬಂದು ಒಯ್ಯೋರು ಇದ್ರಂತಂದ್ರೆ ಒಯ್ಯಿರಿ. ನೋಡಿರಿ, ಈ ಕಡೆ ಉಪ್ಪಿಟ್ಟು ರೆಡಿ ಆಗಿಬಿಡ್ತು. ಮುಚ್ಚಿ ಇಟ್ಟಿದ್ದೆ ನಾನು. ಎಲ್ಲ ನೀರನ್ನು ಹೀರ್ಕೊಂಡ್ಬಿಟ್ಟೈತೆ ನೋಡಿರಿ ಶಾವಿಗೆ. ಎಷ್ಟು ಈಡಾಗೈತೆ ನೋಡಿರಿ. ನಾನು ಸ್ವಲ್ಪನೇ ತೊಗೊಂಡಿದ್ದೆ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ಬಿಡ್ತೀನಿ. ಈಗ ರೆಡಿ ಆಯಿತು ಉಪ್ಪಿಟ್ಟು. ಸಿಂಪಲ್ಲಾಗಿ ಬೆಳಗಿನ ನಾಷ್ಟಕ್ಕೆ ಶಾವಿಗೆ ಉಪ್ಪಿಟ್ಟು. ಎಷ್ಟು ಉದುರು ಉದುರಾಗ್ಯದ ನೋಡಿರಿ. ಭಾಳ ಚಲೋ ಆಗ್ತೈತೆ ರೀ ಶಾವ್ಗೆ. ಇಲ್ಲಿ ಬಂದು ಒಯ್ಯೋರಿದ್ರ ಅಂತಂದ್ರೆ ಒಯ್ಯಿರಿ.
ಗೋಳಗುಮ್ಮಟಕ್ಕೆ ಬರೋರು ಇದ್ರಂತಂದ್ರೆ ಸಕ್ರೆ ಅವ್ರ ಮನೆಯೊಳಗೆ ಸಿಗ್ತಾವ್ರಿ ಶಾವಿಗೆ ಇವು. ನಾನೀಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಸಪೋರ್ಟ್ ಮಾಡೋರು ಕಮೆಂಟ್ ಹಾಕ್ರಿ ನನ್ನ ವಿಡಿಯೋಕ್ಕೆ. ಕಮೆಂಟ್ ಹಾಕಿದರೆ ನನಗೆ ಗೊತ್ತಾಗ್ತೈತಿ, ನಾನು ನಿಮಗೆ ರಿಟರ್ನ್ ಮಾಡ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೋಡಿರಿ, ಎರಡು ಹೂ ಜೋಡಿಯಾಗಿನ ಆಗ್ಯಾವ ನೋಡ್ರಿ ಇವು. ಪ್ರಕೃತಿಯ ವಿಸ್ಮಯ ನೋಡ್ರಿ ಇದು. ಮನುಷ್ಯರೊಳಗೆ ಅವಳಿ ಜವಳಿ ತ್ರಿವಳಿ ಸಯಾಮಿ ಅಂತ ಹುಟ್ಟುತ್ತಾರಲ್ಲ, ತಲೆ ಕೂಡಿದ್ದು, ಬೆನ್ನು ಕೂಡಿದ್ದು, ಭುಜ ಕೂಡಿದ್ದು, ಹೊಟ್ಟೆ ಕೂಡಿದ್ದು, ಸೊಂಟದ ಹತ್ರ ಕೂಡಿದ್ದು. ಇವು ನೋಡ್ರಿ, ಒಂದೇ ದೇಟಿನೊಳಗೆ ಎರಡು ಹೂ ಆಗ್ಯಾವ ನೋಡ್ರಿ. ಎಷ್ಟು ಚಂದ ಆಗ್ಯಾವ ನೋಡ್ರಿ ಇವು. ಬಿಡಿಸಿದ್ರೆ ಇಲ್ಲಿಂದನೇ ಬಿಡಿಸ್ಬೇಕು. ಒಂದು ಹೂವಿಗೆ ದೇಟ ಇಲ್ಲ ಆಗ್ತೈತಿ, ಆಪ್ರೇಷನ್ ಮಾಡಿಸಿದಂಗೆ ಆಗ್ತೈತಿ. ನೋಡ್ರಿ, ಎರಡು ಹೂವು ಆಗ್ಯಾವ ನೋಡ್ರಿ, ಎಷ್ಟು ಚಂದ ಆಗ್ಯಾವ ನೋಡ್ರಿ. ಇವು ನಮ್ಮ ಮನೆ ಗಿಡದೊಳಗೇನೆ ಆಗ್ಯಾವ್ರಿ ಇವು ಎರಡು ಹೂವು. ಇದೊಂದು ಥರ ಪ್ರಕೃತಿಯ ವಿಸ್ಮಯ ಅನ್ನೋದ್ರಿ, ಮತ್ತೇನಿಲ್ಲ. ಒಂದೇ ಕಡ್ಡಿಯೊಳಗೆ, ಒಂದೇ ಗಿಡದೊಳಗೆ ಎರಡು ಹೂವು ಬಂದವು. ಎರಡು ತೊಟ್ಟೇನೋ ಎರಡು ಅದಾವ ಕರೆ, ದೇಟ್ ಒಂದೇ ಐತಿ ನೋಡ್ರಿ ಇದು. <laughs>